ಅಲ್ಲ ಅಮ್ಮ ಹಿಂಗೂ ಅದ್ಬಿಟ್ಲಲ್ಲ ನೀರೊಳಗೆ ಬಂದು ಬಿತ್ಕೊಳಂಗೆಯ. ಏನು ಮಾಡಿದೆ ನನಗೆ ಒಂದು ಗೊತ್ತಾಯ್ತಿಲ್ವಲ್ಲ. ಇವಳು ಈಗ ಬಿಟ್ಟಾಳ ನಮ್ಮಮ್ಮ. ಏನೋ ಕೊನೆ ಪಕ್ಷ ಹೋಗಿ ಒಂದು ಕೈ ಸಿಗಾಕೊಂಡಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು, ಬೇರೆ ಯಾರ ಕೈ ಸಿಗಾಕೊಂಡಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು. ನಮ್ಮಮ್ಮ ಮೊದಲೇ ಸರಿಲ್ಲ, ಸಣ್ಣ ಪುಟ್ಟ ವಿಚಾರದಲ್ಲಿ ಕಾಸು ಕರಿಮಣಿ ಲೆಕ್ಕ ತಪ್ಪೋದ್ರೆ ಊರು ಕೇರಿ ಎಲ್ಲ ಒಂದು ಮಾಡ್ಬಿಡ್ತಾಳೆ. ಈಗ ಏನು ಮಾಡೋಳು ಕಣ್ಣಲ್ಲ, ನನಗೆ ಭಾರಿ ಹೆದರಿಕೆ ಆಯ್ತಾಕೋತದೆ. ಏನು ಮಾಡೋಳು, ಅಯ್ಯೋ ಭಗವಂತ ಕಾಪಾಡಪ್ಪ. ಥೂ, ಮೀನ ಒಯ್ತೀನಿ ಒಯ್ತೀನಿ ಅಂತ ಆಗ್ಲಿಲ್ಲ ಅಂತ ಇತ್ತು. ನಾನೇ ನನ್ನ ಗಳಿಗೆ ನನ್ನ ಗಳಿಗೆ ಅನ್ಕೊಂಡು ಕೂರಿಸ್ಕೊಂಡು ಇಂಥ ಕೆಲಸ ಮಾಡ್ಕೊಬಿಟ್ನಲ್ಲ ನಾನು. ಹೋಗಿ ಹೋಗಿ ಇಂಥ ಕೆಲಸವ ಏನು ಮಾಡೋದು? ಮೀನಂಗೆ ಹೊಡಿತಾ ಕೂತಾವಳೆ ಅಮ್ಮ, ಬುಡ್ಸೋಕೆ ಹೋದ್ರೆ ನನಗೂ ಹೊಡಿತಾ ಕೂತಾವಳೆ. ಏನು ಸತ್ಯ ಆಗಿದ್ದಾಳೆ ಇಷ್ಟು ವಯಸ್ಸಾಗಿದ್ರು ನಮ್ಮಮ್ಮ ಏನು ಭಾರಿ ಸತ್ಯಗಳೇ ಆಯಿತು, ಸತ್ಯ ಭಕ್ತಿ ಎಲ್ಲ ಬಿಟ್ಟಾಕ್ಬಿಟ್ಟು ಇನ್ನು ನಮ್ಮ ಅಮ್ಮನ ಉಗುಳ್ತಾ ಕೂತಿದ್ದಾರ ನಾನಿಲ್ಲ. ಈಗ ಏನು ಮನೆಯಲ್ಲಿ ತಪ್ಪಿಸ್ಕೊಳಕ್ಕೂ ಐತಿಲ್ಲ. ಇಲ್ಲ ಓಡ್ಬಿಡೋಣ, ಓಡ್ಬಿಟ್ಟು ಇನ್ನೊಂದು 3-4 ದಿವಸ ಆದ್ಮೇಲೆ ಆಮೇಲೆ ಬರೋಣ.
ನಾನು ಬಿಟ್ರೆ ಈಗ ಸರಿ ಆಯ್ತು, ಅದೇ ಕಂಡು ಹಿಡ್ಕೊಂಡಿದ್ದೀನಿ ನೀನು ಬಿಡು. ಏನತ್ತಾಳು ಹಿರಿಯವಳು ಮರ್ಯಾದೆ ಕೊಡೋದನ್ಕ ಕೊಟ್ರೆ ನನ್ನ ಜೊತೆ ಹಿಡ್ಕಕ್ ನಿಂತಾಳೆ. ಅಲ್ಲ ಏನು ಏನ್ ಮಾಡಿದವ ಈಗ? ಏನು ಅಂತ ಹುಸಿ ಮಾತಾಡು ನೀನು. ಏನ್ ತಪ್ಪು ಸರಿ? ಅಪ್ಪ ಇದ್ ಕೇಳವ ಮಾತಾ ಕೇಳು ಇದ್ದ ಏನ್ ತಪ್ಪು ಮಾಡಿದವ ಅಂತ. ಯಾಕೆ ಇದು ಸಾಕಾಕಿಲ್ವಾ? ಇನ್ನು ಏನ್ ಮಾಡ್ಬೇಕು? ಇದು ತಪ್ಪಲ್ವಾ? ಅಯ್ಯೋ ಭಗವಂತ, ನೀನು ಇದೆಯಾ ಮೂರ್ನು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಅಂತಾರಲ್ಲ ಅಂತೇಳ್ಕೊಂಡ್ ತಕೋ ನೀನು ಅಂತೇಳು. ಫು, ನಿನ್ನ ಹೆತ್ತಿ ಬೆಂಕಿ ಹಾಕ ನಾಯಿ ಮುಂಡೆ ನಾಯಿ ಮುಂಡೆ ನೀನು ನಾಯಿ ಕಣ್ಣೇ ಮಾನ್ಗೆಟ್ಟವಳು ಕಿತ್ತೋದಾವಡಿ ನೀನು. ಬಾಯಿಗೆ ಬರ್ತದೆ ಅಂತ ಏನೇನೋ ಮಾತಾಡ್ಬೇಡ ನೀನು. ನೆಟ್ವಾಗ ಯಾವಾಗ ಮಾತಾಡೋದ್ ಕಲಿ ನೀನು. ಏನ್ ಮಾತಾಡ್ತಾರ ಚಂದ ನೀನು? ಏನು ಅಲ್ಲ ಕನ್ಲಾವಡಿ, ನೆಟ್ವಾಗಿ ಮಾನ ಮರ್ಯಾದಿರ ಹೆಂಗ್ಸಾಗಿದ್ರೆ ನೀನು ಮದ್ವೆ ಆಗಿರೋ ಗಂಡ್ಸ್ ಜೊತೆ ನೀನು ಚಕ್ಕಂದ ಹಾಡ್ತಾ ನಿಂತ್ಕತಿದ ಲೌಡಿ. ಥು ಗುಡ್ಸಾಕ್ ಮುಂಡೆ ಗಂಡನ್ ತಿನ್ಕ ಕೂತಿದ್ದಿ. ನೆಟ್ವಾಗ ನೇರವಾಗಿ ಸಂಸಾರ ಮಾಡ್ತಾನೆ. ಆ ಊರಲ್ಲಿರೋ ಗಂಡಸ್ರನ್ನೆಲ್ಲ ಜೊತೆಗೂ ಸುತ್ತಾ ಇರ್ತಿದ್ದಿ ನಾಯಿ ಮುಂಡೆ. ನಿನ್ ಬುದ್ಧಿ ಗೊತ್ತಿಲ್ವೇ ನನಗೆ? ನಿನ್ ಬುದ್ಧಿ ಗೊತ್ತಿಲ್ವಾ ಅಂತ ಮಾನ ಮರ್ಯಾದಿ ಮೂರ್ ಕಾಸಿಲ್ಲ ನಿನಗೆ ನಾಯಿ ಸರಿ ಮುಂಡೆ. ಏನು ನನ್ನ ಮಗನ್ನ ಬುಟ್ಟಿಗೆ ಹಾಕ ನಿಂತಿದೀಯ? ಅವನೇನು ಸಾಮಾನ್ಯದವನ? ಅವನು ಕಿತ್ತೋದ್ ನನ್ನ ಮಗ. ನೀನೆಂತ ಲೌಡಿ ಅಂತ ಚಂದ ಗೊತ್ತು, ಊರಿಗೆಲ್ಲ ಗೊತ್ತು ನೀನ್ ಎಂತ ಕಿತ್ತೋದ್ ಲೌಡಿ, ಎಂತ ಮಾಣಿಗಿಟ್ ಬಡ್ಡಿ ಅಂತ. ಈಗ ನಾನೇನ್ ಮಾಡಿದನೋ ಅಂತ ನನಗೆ ಮಾತು ಕೊಡಕ್ ಬರ್ತಾಳ ನೋಡು, ನನಗೆ ಮಾತಾಡ್ಬೇಡಿನೇ. ಏನೋ ಆಗಿತ್ತಪ್ಪ ಆಗೋಯ್ತು, ಬುಟ್ ಕಳ್ಸದ ಹೆಂಗ್ಸು ಹೆಣ್ಣು, ಅವನೇನೋ ಗಂಡಸು ಎಲ್ಲ ಒಂದು ಮುಚ್ಕತ್ತದೆ. ಇವಳು ಹೆಂಗ್ಸು ಬಿಟ್ಟು ಕಳ್ಸದ ಅನ್ಕೊಂಡಿದ್ದೆ, ನೀನ್ ಇಷ್ಟಕ್ಕೆ ಬಂದ್ಮೇಲೆ ನಾನು ಬಿಟ್ಟಿನ? ನಾನು ನಿನ್ ಗೊತ್ತಿ ನಿನಗೊಂದು ಗತಿ ಕಾಣ್ಸಗಂಟ ಎಲ್ ಬಿಟ್ಟೇನು ನಿನ್ನ, ಎಲ್ ಬಿಟ್ಟನು ಅಂತ. ಏನ್ ನೀನು ನನಗೆ ಹೊಡಿತಿದ್ದಿ, ನನಗೆ ಹೊಡಿತಿದ್ದಿ? ಏನು ನನ್ನ ಸಾಕಿ ಬೆಳೆಸಿ ಸಾಕಾಗಿದ್ದದ ನಿನ್ಗೆ? ಓ ಏನ್ ನೀನು ನಿನ್ ಕತೆ ಏನು ಸರಿ? ಏನು ಅವನು ನಿನ್ನ ಮೊಮ್ಮಗ ಬರ್ದನೆ, ನಾನು ಬಂದಿಲ್ಲ ಕಣವ, ನಾನು ಬಂದಿಲ್ಲ, ಅವನು ಬಂದಿರೋದಕ್ಕೆ ನಾನು ಬಂದಿರೋದು. ಅರ್ಥ ಆಯ್ತಾ? ಮೊದಲು ನೆಟ್ವಾಗಿ ಯಾರವಾಗಿ ಇರೋದ್ಕಲ್ಲಿ ನೀನು ಅವನ ನೆಟ್ವಾಗಿ ಇರ್ಸ್ಕೊಳ್ಳುವೆ. ಅಲ್ಲ ಮದ್ವೆ ಆಗಿದ್ರು ನನ್ ತಗ ಬಂದಾನೆ ಅಂದ್ರೆ ಏನು ಅಂತ ನೀನೇ ಲೆಕ್ಕಾಚಾರ ಮಾಡ್ಕೊ ನೀನು. ಅದಕ್ಕೆ ಬಂದಿದ್ದನು ಮದ್ವೆ ಆಗಿರೋ ಗಂಡಸು ನನ್ ತವಕ್ಕೆ ಏನದೇ ಅನ್ಬಿಟ್ಟು ಬಂದಿದ್ದನು? ಓ ನೆಟ್ವಾಗ ನೇರವಾಗಿರೋಳನ್ನ ಮದ್ವೆ ಆಗಿದ್ದಿದ್ರೆ ನಾ ಇರೋಳು ಹೆಡ್ತಿ ಜೊತೆಗೆ ಇರೋನು ನನ್ನ ಜೊತೆಗೆ ಬಂದವನೇ ಅಂದ್ರೆ ನೋಡು, ಅವಳ ಬಗ್ಗೆ ನೀನು ಒಂದು ಮಾತಾಡ್ಬೇಡ ನೀನು. ಮಾತಾ ಅವಳಂಗಿರಕ್ಕೆ ಏತಿ ಇಲ್ಲ ನಿನ್ಗೆ ಅವಳಂಗಿರಕ್ಕೆ. ಅವಳು ಹೆಂಗೆ, ಅವಳು ಹೆಂಗ ಅವಳೆ ಅಂತ ನನಗೆ ಗೊತ್ತು. ಓ ಗಂಡ ಹಿಂಗಾದ್ರೂ ಸೌರ್ಸ್ಕೊಂಡು ಮಾಡ್ಕೊಂಡು ಒತ್ತಡ ಮಾಡ್ಕೊಂಡು ಹೋಯ್ತಾವಳೆ ಮರ್ಯಾದಿರ ಹೆಂಗ್ಸಾಗಿರಕ್ಕೆ. ಹ್ಞೂ, ನಿನ್ನಂಗೆ ಮೂರ್ ಬಿಟ್ಟು ನಿಂತಾಗಿದ್ರೆ ಯಾವತ್ತು ಬಿಟ್ಟು ಹೋಗವಳು ಗಂಡನ್ನ. ಅಟ್ ಬಾಳೆ ಮಾಡ್ಕೊ ಬದುಕಟ ಮಾಡ್ಕೊ ಯಾಕೆ ಹೋಯ್ತಾವಳೆ ಹೇಳು? ಮರ್ಯಾದಿರ ಹೆಂಗ್ಸು ಅವಳು. ಹ್ಞೂ, ಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳು ಕಣ್ಣೆ ಅವಳು. ಸೀತೆ ಹಂಗೆ ನಿನ್ನ ಕಿತ್ತೋಗ್ ನಿಂತಿಲ್ಲ, ದರ್ದ್ರ ಮುಂಡೆ ಹಂಗೆ ದರ್ಬೇಸಿ ಹಂಗೆ ಕಂಡಾರ ಗಣಸನೆಲ್ಲನೂ ತನ್ನ ಬಲೆಗೆ ಬೀಸ್ಕೊಂಡು ನಿಂತಿಲ್ಲ ಕಣ್ಣೆ ಅವಳು. ಅವಳ ಬಗ್ಗೆ ನೀನು ಒಂದು ಮಾತಾಡಿದ್ರೆ ಜಾರ್ಸಿ ಒದ್ಬಿಡ್ತೀನಿ ಲೋಪರ್ ಮುಂಡೆ. ಏನೋ ಮಾತಾಡ್ತಾ ಕೂತಾವಳೆ, ಏನೋ ಮಾತಾಡ್ತಾವ. ಏನ್ ಮಾಡೋದು, ಅವಳು ಇರೋದೇ ಹಂಗೆ. ನಿನ್ನಂಗೆ ಮೋಡಿ ಮಾಡಕ್ ಬರಕಿಲ್ವಲ್ಲ, ನಿನ್ನಂಗೆ ಮಾಟ ಮಂತ್ರ ಮಾಡಕ್ ಬರಕಿಲ್ವಲ್ಲ, ನಿನ್ನಂಗೆ ತೋಳಿಲ್ದರ ಹಂಗೆ ಸಿಗಿಸ್ಕೊಂಡು ಮೈ ಮಾಟನೆಲ್ಲ ತೋರ್ಸ್ಕೊಂಡು ನಿಂತ್ಕೊಳಕ್ ಬರಕಿಲ್ವಲ್ಲ. ಇನ್ನೇನ್ ಮಾಡಕ್ಕಾಗದು? ದರ್ದ್ರ ಮುಂಡೆ, ದರ್ದ್ರ ದರ್ದ್ರ ಉಡ್ತರ್ದ್ರ ಮುಂಡೆ. ನನಗೆ ಮಾತ್ಕೊಡೋದು ನೋಡು, ಹಿರಿಯರ್ ಕಿರಿಯರವರ ಮುರಿಯೋದಿಲ್ಲ. ಗೊತ್ತಾಯ್ತದೆ ಕಣ್ಣೆ ನಿನ್ ಬಗ್ಗೆ. ನೀನ್ ಮಾತಾಡೋದು ನೋಡಿದ್ರೆ ನಿನ್ಗೆ ಎಂತ ಲೌಡಿ ಅಂತ ಇಲ್ಲೇ ಗೊತ್ತಾಯ್ತದೆ. ನಿನಗೆ ಎಂತವಳು, ಎಂತ ಮನೆ ಹಾಳು ಮುಂಡೆ, ಎಷ್ಟೆಷ್ಟು ಮನೆ ಹಾಳು ಮಾಡಿದಿ ಊರಲ್ಲಿ ಅಂತ ಗೊತ್ತಾಯ್ತದೆ. ದರ್ದ್ರ ಮುಂಡೆ. ಅಯ್ಯೋ ಬಿಡು ಮುತ್ಕುಂಡೆ ಬಿಡು. ನೀನು ಕಾಲು ಹಿಂಗೋಗ, ನಿನ್ ಕೈ ಹಿಂಗೋಗ, ನಿನ್ ಕೈ ಮುರಿದೋಗ, ಬರ್ಬಾರ್ದು ಬರ ಬುಡ್ನೆ. ಏಯ್ ಬಿಡು ನೀನು. ನಿನ್ ಹೆಟ್ಟಿಗೆ ಬೆಂಕಿ ಹಾಕ ಬುಡ್ನೆ. ನನ್ ಯಾಕೆ ನಂಗೆ ಈಗ ತುಳಿದಾಕೋತಿದ್ದಿ ದರ್ದ್ರ ಮುಂಡೆ? ಎಮ್ಮೆ ನಂಗಿದೆಯಲ್ನೇ.
ಅಮ್ಮ ಬುಡಮ್ಮ, ನಿನ್ ದಪ್ಪಯ್ಯ ಬುಡಮ್ಮ, ಅಮ್ಮ ಅಮ್ಮ ಬುಡಮ್ಮ ಅಮ್ಮ.
ನಿನ್ನ ಹೊಟ್ಟಿಲ್ ನೋಡ್ಕತೀನಂತೆ. ಎತ್ಲಾ ಕಯ್ಯ ಎತ್ಲಾ. ಜಾಸ್ತಿ ಏನಾರು ಆಡಕ್ ಬಂದ್ರೆ ಇಬ್ರು ಕೈ ಕಾಲು ಮುರಿದ್ಬಿಟ್ಟು ಕಾವಲಿ ಅದೇ ಮುಳುಗಿ ಸಾಕ್ಬಿಡ್ತೀನಿ ದರ್ದ್ರ ನನ್ನ ಮಕ್ಳ. ಓ ನಮ್ದವ್ರಿಗೆ ಮೋಸ ಮಾಡ್ಕೊತ ಕೂತವ್ರೆ, ಮೋಸ ಬಾ. ಸೋಕಿ ನೋಡ್ರಲ್ಲ ಸೋಕಿ ಇವ್ರದುವೆ ಸರಿಯಾಗದೆ. ಓ ತೆಂಗು ತೋಟ ಕೂತ್ಕೊಂಡಿಲ್ಲಿ ಚೆನ್ನಾಗೆ ಸೋಕಿ ಮಾಡ್ತಾ ಕೂತವ್ರೆ ದರ್ದ್ರ ನನ್ನ ಮಕ್ಳು. ಬುಡ್ಲ ಎತ್ಲ ಕಯ್ಯ. ಅಮ್ಮ ಬುಡಮ್ಮ, ಅದು ಯಾಕಮ್ಮ? ಅಮ್ಮ ಬಿಡು ಸುಮ್ಮನೆ ನೀನು. ಅದು ಯಾಕಂಗ್ ಆಡ್ತಿದ್ದಿ? ಏನ್ ನಾನು ಒಬ್ಳು ತಪ್ಪಿದ? ಸರಿ, ಇದು ಯಾರು ತಪ್ಪಂದರು ಹೇಳ್ಕೊ ನೀನು, ನಿನ್ ಮಗರ್ಗೆ ಹೇಳ್ಕೊ ಬುದ್ಧಿಯ. ನನಗೆ ನನ್ನ ಕೈಗೆ ನನ್ನ ಮೇಲ್ ಕೈಗೆ ಮಾಡಕ್ ಬರ್ಬೇಡ ನೀನು. ಏನೋ ಗೊತ್ತಿಲ್ಲದೇನೋ ಮುಟ್ಟಿದ್ದೀನಲ್ಲ, ಏನೋ ದೊಡ್ಡವಳು ಅಂತ ಕ್ಷಮಿಸ್ತೀನಿ, ಸುಮ್ಮನೆ ಕಡ್ದೋಗ್ಬಿಡು. ನಾನು ಸುದ್ದಿಗೆ ಬರ್ಬೇಡ ನೀನು. ಬರೋ ಚಂದ ನೋಡು, ಬರೋ ಚಂದ ಬಾ. ಹೆಂಗ್ ಬತ್ತದಳು? ಏನ್ ತಲೆಗೆಲ್ಲ ಕೆಟ್ಟೋಗಿದ ನಿನ್ಗೆ? ಅದು ಯಾಕಂಗ್ ಆಡ್ತಿದ್ದಿ ನೀನು? ಸರಿ, ಏನ್ ತಪ್ಪು ನಂದು? ಏನ್ ತಪ್ಪು ಅಂತ ಏನ್ ಸೀಮ್ಗಿಂದ ತಪ್ಪು ಮಾಡಿದ್ದೆ ನಾನು? ನನಗೆ ಇಷ್ಟ ಬಂದವ್ರ ಜೊತೆ ನಾನು ಇರ್ತೀನಿ. ನೀನು ಯಾವನ್ ಜೊತೆ ಏನಾರು ಇರು, ಯಾ ಮಟ್ಟು ನನಗೆ ಬೇಕಾಗಿಲ್ಲ. ನಾನು ಮೊಮ್ಮಗನ ಜೊತೆಗೆ ಏನ್ ಕಿದ್ದಿ ನೀನು ಅಂತ ಹಂಗನ್ನವಳು ಇರ್ಸ್ಕೊ ನೀನು ನಿನ್ನ ಮೊಮ್ಮಗನ್ನ ಇಟ್ಟಿಲಿ. ಯಾತಿ ಕಳ್ಸಕ್ ಹೋಗಿದ್ದೆ ನೀನು? ಓ ಚೆನ್ನಾಗದ ಇದೊಳೆಯ, ನಿಂದೊಳೆಯ ಹರಿಕತೆ ರಾಮಾಯಣ ಎಲ್ಲ ಚೆನ್ನಾಗದ, ಇರ್ಸ್ಕೊಳ್ವೆ ನಿನ್ನ ಮೊಮ್ಮಗುನ್ನ. ನಾನು ಕರೆಯಕ್ ಬಂದಿದ್ನ ನಿನ್ನ ಮೊಮ್ಮಗುನ್ನ? ಚೆನ್ನಾಗದ ಒಳೆ ಬಿಡು ನನ್ನ ಸುಮ್ಮನೆಯ ನೀನು. ಬಿಟ್ರೆ ಸರಿ ಆಯ್ತು. ಏನೇ ಬಿಟ್ಟರು ನಿನ್ನ? ಯಾಕೆ ಬಿಟ್ಟರು, ಯಾಕೆ ಬಿಟ್ಟರು ಅಂತ ಏನ್ ಅನ್ಕೊಂಡಿದ್ದಿ ನೀನು? ಓ ನಿನ್ ಕೈ ಕಾಲು ಮುರಿದಾಕ್ತೀನಿ ತಾಳು ನಿನ್ನ. ಥು, ನಾಚಿಕೆ ಮಾನ ಮರದ ಇಲ್ದ ಹೆಂಗ್ಸು ನೀನು. ನಿಂದು ಒಂದು ಬುದ್ಧಿಯ. ನಿನ್ನಂತೆ ಇದ್ಬಿಟ್ರೆ ನಾಚರ ಊರಲ್ಲಿನ ಹೆಂಗ್ಸನ್ನೆಲ್ಲ ಹಾಳು ಮಾಡ್ಕೊಂಡು ಕೂರ್ಸ್ಬಿಡ್ತಿದ್ದಿ ನೀನು. ಹಾಳು ಮಾಡ್ತಾವ ನೀನು. ನನ್ನ ಬಗ್ಗೆ ಮಾತಾಡಕ್ ಬರ್ಬೇಡ ನೀನು. ನನ್ನ ಬಗ್ಗೆ ಎತ್ತ ಎದಳಮ್ಮ ನೀನು. ಯಾವಳ್ಳಿ ನಂಗೆ ಬುದ್ಧಿ ಹೇಳಕ್ಕೆ ನೀನು? ಏನ್ ನಮ್ಮ ಅವ್ವನೋ ಇಲ್ಲ ನಮ್ಮ ಅಮ್ಮನೋ, ನಮ್ಮ ದೊಡ್ಡವ ಚಿಕ್ಕವನೋ ಇಲ್ಲ ನಮ್ಮ ಅಕ್ಕ ತಂಗಿಯ ನೀನು? ಏನ್ ನಿನ್ ಕೈಲಿ ಬುದ್ಧಿ ಹೇಳ್ಕೊಂಡು ನಾ ಕಲಿಬೇಕು ಅನ್ನೋದು ಏನೂ ಇಲ್ಲ, ಅರ್ಥ ಆಯ್ತಾ? ನನಗೆ ಗೊತ್ತು ನಂಗೆ ಹೆಂಗಿರ್ಬೇಕು ಅಂತ. ಏನಮ್ಮ ಈಗ? ಏನೀಗ ನಾನು ಇರ್ತೀನಿ, ನಾನು ಮುಂದಕ್ಕೆ ಇರ್ತೀನಿ ಈಗ ಇವನಿ ಏನೀಗ ಏನ್ ಕಿತ್ಕೊಂಡಿ ನೀನು?
ನಿನ್ ಕೈ ಸೇದಾಗ ತಗಿಣೇ ನೇ ಮುದ್ಕಿ, ಕೈ ತಗಿ ನೀನು. ನಿನ್ ಕೈ ಹಿಂಗೋಗ, ಅದ್ ಯಾಕಂಗ್ ಹೊಟ್ಟೆ ಉರ್ಸ್ತಾ ಇದ್ದಿ ನೀನು? ಓ ಚೆನ್ನಾಗದ ಒಳ್ಳೆಯ ಕತೆ. ಅದೇ ಕಂಗ್ ಆಡ್ತಾ ಇದ್ದಿ ನೀನು? ಏನ್ ಸಿಮ್ಗೆ ಯಾರ್ ಮಾಡ್ ಏನ್ ಈಗ ಯಾರ್ ತಪ್ಪು ಈಗ? ಏನೇ ನಾವೇನು ಮಾಡಿಲ್ಲ ಕಣ್ಣೆ. ಏನೀಗ ಏನ್ ಈಗವಾ? ಬಣೆ ಬಾ ಮಾಡ್ತೀನಿ. ಏನೀಗ ಹೇಳೆ ಇದೆಲ್ಲ ಮೇಕೆ ಯಾಕಂಗ್ ಆಡ್ತಾ ಇದ್ದಿ ನೀನು?
ಅಮ್ಮ ಬುಡಮ್ಮ.
ಲೇ ಬಾಯಿಗೆ ಸೊರ ಬರ್ತದ ನೀನು? ಮುಚ್ಕೊಂಡಿಗ ಸೊರ ನಿಂತ್ಕೊಬಿಟ್ರೆ ನೀನು ಸರಿ ಆಯ್ತದೆ. ದರ್ದ್ರ ನನ್ನ ಹಾಟ್ಕೊಳ್ಳೆ ಬಿಟ್ರೆ ಸರಿ ಆಯ್ತು. ಅದ್ ಯಾಕಂಗ್ ಎಳಿತಾ ಇದ್ದೀನಿ ನೀನು ಜುಟ್ಟು ಹಿಡ್ಕೊಂಡು? ನಡಿಡೆ ದರ್ದ್ರ ಮುಂಡೆ ನಡಿ. ನಿನ್ಗೆ ಒಳ್ಳೆ ಮಾತಲ್ಲಿ ಹಿಡಿದ್ರೆ ಅರ್ಥ ಆಯ್ಕಿಲ್ಲ ಅಲ್ವಾ? ನಡಿ, ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ.
ಅಮ್ಮ ಬುಡಮ್ಮ, ಅದು ಯಾಕಮ್ಮ? ಅಮ್ಮ ಬುಡು.
ಮರುಬದಿಯಿಂದ ನೋಡಿದ್ರೆ ಸರಿ ಆಯ್ತು, ಇಲ್ಲ ನಿನ್ನ ಬೀದಿಲಿ ಹಿಂಗೆ ನಾ ಹೇಳ್ಕೋಗಂಗೆ ಹೇಳ್ಕೋಯ್ತೀನಿ. ಮುಚ್ಕೊಂಡ್ ನಡಿ ನೀನು. ನೇ ಮರುಬದಿಯಿಂದ ಬಂದಿಯಾ ಇಲ್ಲ ಹಿಂಗೆ ದರ ದರ ಹೇಳ್ಕೊ ಹೋಗೋನು? ನಾನೇನ್ ಮಾಡಕ್ ಬರನೆ? ಬಿಡು ನನ್ ಜುಟ್ಟ ನೀನು. ಏನೋ ದೊಡ್ಡ ತಪ್ಪು ಮಾಡ್ಬಿಟ್ಟಳ ಅಂತ ಬಂದವಳ ಇಲ್ಲಿ. ಅಲ್ಲ, ಏನೋ ತಪ್ಪು ಮಾಡೀನಿ ಅಂತ ಕೇಳಕ್ ನೀನೇ ಒಳ್ಳೆ ಗುಡ್ಸಟ್ಟಿ. ನನ್ನೇ ಗುಡ್ಸಟ್ಟಿ ಅಂತ ಕೇಳ್ತಿದ್ದಿ ನೀನ್. ನೆಟ್ಕಿದ್ದೀನಿ, ನೆಟ್ಕಿದೀಯಾ?
ಅಮ್ಮ ಬುಡಮ್ಮ.
ನಡಿಯಪ್ಪ ನಡಿ, ಮಾಡ್ರ ಕೆಲ್ಸಕ್ಕೆ ಎಲ್ಲೆಗ್ ಸನ್ಮಾನ ಎಲ್ಲಿ ಸಿಕ್ಬೇಕು ಅಲ್ಲಿ ಸಿಗ್ತದೆ ನಡಿ.
ಅಮ್ಮ ಯಾರು ನೋಡ್ತಾರೆ ಬುಡಮ್ಮ. ಅದು ಯಾಕಮ್ಮ ಅಲ್ಲಿಂದ ಅದು ಯಾಕಮ್ಮ ಗೆಳ್ಕೊ ಬತ್ತಿದ್ದಿ ನೀನು?
ನೋಡ್ಲಿರಪ್ಪ, ನೀವು ಮಾಡ್ರ ಗನಂದರಿ ಕೆಲಸ ಊರಿಗೆಲ್ಲ ಗೊತ್ತಾಗ್ಲಿ. ನಡಿ ನಡಿದ ಬಿಟ್ರೆ ಸರಿ ಆಯ್ತು ಈಗ ನೀನ. ಏ ಮುದ್ಕಿ ಬಿಡು. ಓ ನಾನೇ ಮುದ್ಕಿ ಅಂತೀಯಾ? ಓ ಬಾ ಬಾ, ಓ ಸಾವ್ಕಾರ್ಗಿತಿ ಬಾ. ಈಗಲೇ ಅಲ್ಲ ಅದೇ ನಡಿ. ಮಾರಿ ಹಬ್ಬ ನೀಗ ಮುಂದೆ ಮಾರಿ ಹಬ್ಬ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲೆಕ್ಟ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.